ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Annabhagya ಹಣನ ಯಾರ್ಯಾರು ಪಡ್ಕೊತಾ ಇದ್ರೋ ಇವಾಗ ಒಂದು ದೊಡ್ಡ ಬದಲಾವಣೆ ಆಗಿದೆ. ಸರ್ಕಾರದವರು ಈ ಒಂದು ಅಕ್ಕಿಯ ಹಣ ಏನು ಕೊಡ್ತಾಯಿದ್ರು, 5 ಕೆಜಿ ಅಕ್ಕಿಯ ಹಣ, ಅದರ ಬದಲಿಗೆ ಎಣ್ಣೆ, ತೊಗರಿಬೇಳೆ, ಸಕ್ಕರೆ ಮತ್ತು ಉಪ್ಪನ್ನು ಕೊಡಬೇಕಂತ ಇವಾಗ ಯೋಚನೆನ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಾನಿಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ಬಡತನ ರೇಖೆಗಿಂತ ಕೆಳಗಿರುವ ಪಡಿತರದಾರರಿಗೆ annabhagya ಯೋಜನೆಯಡಿ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿಗೆ ನೀಡುತ್ತಿದ್ದ ಹಣ ಈಗ ಸ್ಥಗಿತಗೊಳ್ಳಲಿದೆ. ಇದಕ್ಕೆ ಪರ್ಯಾಯವಾಗಿ ತೊಗರಿಬೇಳೆ, ತಾಳೆ ಎಣ್ಣೆ, ಸಕ್ಕರೆ ಹಾಗೂ ಅಯೋಡೈಸ್ಡ್ ಉಪ್ಪು ನೀಡಲು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಈಗ ಚಿಂತನೆಯನ್ನು ನಡೆಸಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು BPL ಪಡಿತರದಾರರಿಗೆ ಪ್ರತಿ ಫಲಾನುಭವಿಗಳಿಗೆ ತಲಾ 10 ಕೆಜಿ ಅಕ್ಕಿ ನೀಡುವುದಾಗಿ ಮತದಾರರಿಗೆ ಭರವಸೆಯನ್ನು ನೀಡಿತ್ತು. ಆದರೆ ಅಕ್ಕಿ ಕೊರತೆಯಿಂದಾಗಿ 5 ಕೆಜಿ ಅಕ್ಕಿ ಕೊಟ್ಟು ಉಳಿದ 5 ಕೆಜಿಗೆ ಅಕ್ಕಿಗೆ ನಗದುವನ್ನು ಕೊಡ್ತಾಯಿದ್ರು. ಇದಕ್ಕೆ ಸರ್ಕಾರ ಪ್ರತಿ ತಿಂಗಳು ಬರೋಬ್ಬರಿ 700 ಕೋಟಿಗೂ ಅಧಿಕ ಹಣನ ಭರಿಸಬೇಕಾಗಿತ್ತು. ಈಗಾಗಲೇ ಅನ್ನಭಾಗ್ಯದಡಿ ಪ್ರತಿ ತಿಂಗಳು 2.29 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿನ ವಿತರಿಸಲಾಗುತ್ತಿದೆ. ಆದರೆ ಈಗ ಈ ಒಂದು ಅನ್ನಭಾಗ್ಯದ ಹಣದ ಪರ್ಯಾಯದ ಬದಲಿಗೆ ದಿನಸಿ ಪದಾರ್ಥಗಳನ್ನು ವಿತರಣೆ ಮಾಡಿದರೆ ಇದರಿಂದ ಸರ್ಕಾರಕ್ಕೆ ಭಾರೀ ಉಳಿತಾಯ ಆಗಲಿದೆ. ಒಂದು ಪಡಿತರ ಕುಟುಂಬದಲ್ಲಿ 4 ಸದಸ್ಯರಿದ್ದರೆ ಕೆಜಿಗೆ 34 ರೂಪಾಯಿಯಂತೆ ಪ್ರತಿ ಸದಸ್ಯರಿಗೆ 170 ರೂಪಾಯಿ ಆಗುತ್ತೆ. ಅಂದರೆ 680 ರೂಪಾಯಿಗಳನ್ನು ಖಾತೆಗೆ ಜಮಾ ಮಾಡಬೇಕಾಗಿತ್ತು. ಈಗ 2 ಕೆಜಿ ತೊಗರಿಬೇಳೆ, 1 ಕೆಜಿ ಸಕ್ಕರೆ, ತಾಳೆ ಎಣ್ಣೆ 1 ಲೀಟರ್, 1 ಕೆಜಿ ಅಯೋಡೈಸ್ಡ್ ಉಪ್ಪು ನೀಡಲು ಈಗಾಗಲೇ ಅಧಿಕಾರಿಗಳ ಮಟ್ಟದಲ್ಲಿ ಚರ್ಚೆಯನ್ನು ನಡೆಸಿದ್ದಾರೆ. ಹಣಕಾಸು ಇಲಾಖೆಯ ಅನುಮೋದನೆಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂದು ತಿಳಿದು ಬಂದಿದೆ. ಈ ಉತ್ಪನ್ನಗಳಿಗೆ ಸುಮಾರು 500ರಿಂದ 550 ರೂಪಾಯಿ ವೆಚ್ಚ ಆಗುತ್ತೆ. ಅಲ್ಲಿಗೆ ಸರ್ಕಾರಕ್ಕೆ 130ರಿಂದ 180 ರೂಪಾಯಿವರೆಗೂ ಹಣ ಉಳಿತಾಯ ಆಗುತ್ತೆ. ಇದರಿಂದ 4.50 ಕೋಟಿ ಫಲಾನುಭವಿಗಳಿಗೆ ವಿತರಿಸುವ ದಿನಸಿಯಿಂದ ನೂರಾರು ಕೋಟಿ ಹಣ ಉಳಿತಾಯ ಆಗುತ್ತೆ. ಇದೇ ಲೆಕ್ಕಾಚಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯು ರಾಜ್ಯದ ತೊಗರಿ ಮಂಡಳಿ, ಸಕ್ಕರೆ ನಿರ್ದೇಶನಾಲಯ, ಕರ್ನಾಟಕ ಆಯಿಲ್ ಫೆಡರೇಷನ್ನೊಂದಿಗೆ ಸಭೆಯನ್ನು ನಡೆಸಿದೆ. ಉಪ್ಪನ್ನು ಮಾತ್ರ ಟೆಂಡರ್ ಮೂಲಕ ಗುಜರಾತಿನಿಂದ ತರಿಸಿಕೊಳ್ಳಲು ಈಗ ಯೋಚನೆಯನ್ನು ಮಾಡ್ತಾ ಇದೆ. ರಾಜ್ಯಾದ್ಯಂತ BPL ಪಡಿತರ ಚೀಟಿದಾರರ ಪೈಕಿ 90% ಫಲಾನುಭವಿಗಳು ಕೂಡ ಅಕ್ಕಿ ಹಣದ ಬದಲಿಗೆ ಬೇಳೆ, ಸಕ್ಕರೆ, ಎಣ್ಣೆ, ಉಪ್ಪು ನೀಡಬೇಕೆಂದು ಬೇಡಿಕೆನ ಈಗ ಮುಂದಿಟ್ಟಿದ್ದಾರೆ. ಹೀಗಾಗಿ ಇದೇ ಸೂಕ್ತ ಎಂದು ಭಾವಿಸಿ ಆಹಾರ ಇಲಾಖೆ ಈ ಒಂದು ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡ್ತಾ ಇದೆ.
ರಾಜ್ಯದಲ್ಲಿ 1,16,51,209 BPL ಕಾರ್ಡುಗಳಿದ್ದು, ಬರೋಬ್ಬರಿ 3,93,29,981 ಮಂದಿ ಫಲಾನುಭವಿಗಳಾಗಿದ್ದಾರೆ. ಇದಲ್ಲದೆ 10,83,977 ಅಂತ್ಯೋದಯ ಕಾರ್ಡುಗಳಿದ್ದು, 43,81,789 ಮಂದಿ ಫಲಾನುಭವಿಯಾಗಿದ್ದಾರೆ. 1.26 ಕೋಟಿಗೂ ಅಧಿಕ ಕಾರ್ಡುಗಳಿಗೆ 4.40 ಕೋಟಿ ಫಲಾನುಭವಿಗಳಿದ್ದಾರೆ. ಇದಲ್ಲದೆ APL ಕಾರ್ಡುಗಳಿದ್ದರೂ ಅವರಿಗೆ ಉಚಿತ ಅಕ್ಕಿ ಹಾಗೂ DBT ಹಣ ನೀಡುವುದಿಲ್ಲ. ದಶಕಗಳ ಹಿಂದೆ ಗ್ರಾಹಕರಿಗೆ ಸರ್ಕಾರ ಹಸಿರು ಕಾರ್ಡುಗಳನ್ನು ವಿತರಿಸಲಾಗಿತ್ತು. ಆಗ ಇದೇ ರೀತಿಯ ಅಕ್ಕಿಯ ಜೊತೆಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಸೇರಿದಂತೆ ಅಡುಗೆಗೆ ಬೇಕಾದ ಹಲವು ಉತ್ಪನ್ನಗಳನ್ನು ವಿತರಿಸಲಾಗಿತ್ತು. ಇದೀಗ ಮತ್ತೆ ಅಂಥದೇ ವ್ಯವಸ್ಥೆ ಜಾರಿಗೆ ಬಂದರೆ ಸಾಕಷ್ಟು ಮಂದಿ ಬಡವರ ಸಂಸಾರ ನಿವಾರಣೆಗೆ ಅನುಕೂಲ ಆಗುತ್ತೆ. ಜೊತೆಗೆ ಅಪೌಷ್ಟಿಕ ಸಮಸ್ಯೆ ಕೂಡ ಕೊಂಚ ಮಟ್ಟಿಗೆ ದೂರ ಆಗುತ್ತೆ. ಇದಲ್ಲದೆ ಹಣ ಹಾಕಿದರೆ ಮನೆಯ ಯಜಮಾನನು ಅಥವಾ ಮಕ್ಕಳು ಆ ಹಣವನ್ನು ಬ್ಯಾಂಕಿಂದ ಡ್ರಾ ಮಾಡಿಕೊಂಡು ತಮ್ಮ ಇತರೆ ಖರ್ಚುಗಳಿಗೆ ಬಳಸ್ಕೊಳ್ತಾರೆ. ಅದರ ಬದಲಿಗೆ 5 ಕೆಜಿ ಅಕ್ಕಿನ ಪರ್ಯಾಯವಾಗಿ ಈ ರೀತಿಯ ದಿನಸಿ ಪದಾರ್ಥಗಳನ್ನು ನೀಡಬೇಕು ಅಂತ ಫಲಾನುಭವಿಗಳಿಂದಲೇ ಬೇಡಿಕೆ ಬಂದಿದೆ. ಇಲಾಖೆಯಲ್ಲೂ ಕೂಡ ಈ ನಿಟ್ಟಿನಲ್ಲಿ ಚಿಂತನೆಯನ್ನು ನಡೆಸಿದೆ. ಆದರೆ ಅಂತಿಮವಾಗಿ ಸರ್ಕಾರ ಒಪ್ಪಿಗೆ ಸೂಚಿಸಬೇಕಿದೆ ಎಂದು ಆಹಾರ ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಇದಿಷ್ಟು annabhagya ಯೋಜನೆಯಲ್ಲಿ ಆಗ್ತಾ ಇರುವಂಥ ಒಂದು ಬದಲಾವಣೆ. ಇದೇ ರೀತಿಯ ಯಾವುದೇ ಒಂದು ಹೊಸ ಹೊಸ ಗೌರ್ಮೆಂಟ್ ಸ್ಕೀಮ್ಗಳ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.